2024-25ನೇ ಸಾಲಿನ ಕುಷ್ಟಗಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಸ್ಥಾನ ಸೇರಿದಂತೆ ಪದಾಧಿಕಾರಿಗಳ ಚುನಾವಣೆ ಮಂಗಳವಾರ ನಡೆಯಿತು. ಎರಡನೇ ಬಾರಿಗೆ ವಕೀಲರ ಸಂಘದ ನೂತನ ಅಧ್ಯಕ್ಷರಾಗಿ ಸಂಗನಗೌಡ ಜಿ ಪಾಟೀಲ್ ಅವರು ಆಯ್ಕೆಯಾದರು. ಒಟ್ಟು 249 ಮತಗಳ ಪೈಕಿ ಒಂದು ಕುಲಗೆಟ್ಟ ಮತ ಸೇರಿದಂತೆ 204 ಮತಗಳು ಚಲಾವಣೆಯಾದವು. ಇದರಲ್ಲಿ ಸಂಗನಗೌಡ ಜಿ ಪಾಟೀಲ್ ಅವರು 130 ಮತ ಹಾಗೂ ದೊಡ್ಡನಗೌಡ ಪಾಟೀಲ್ 73 ಮತ ಪಡೆದುಕೊಂಡರು. ಒಟ್ಟು 57 ಮತಗಳ ಅಂತರದಿಂದ ಸಂಗನಗೌಡ ಜಿ ಪಾಟೀಲ್ ವಿಜಯಶಾಲಿಯಾದರು ಎಂದು ಚುನಾವಣಾಧಿಕಾರಿ ಸಂಗಮೇಶ್ ಕಂದಕೂರ್ ಘೋಷಿಸಿದ್ದಾರೆ. ಇದೇ ವೇಳೆ ನೂತನ ಅಧ್ಯಕ್ಷ ಸಂಗನಗೌಡ ಜಿ ಪಾಟೀಲ್ ಸೇರಿದಂತೆ ಉಳಿದ ಪದಾಧಿಕಾರಿಗಳ ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆಯಾದ ಉಪಾಧ್ಯಕ್ಷ ಸ್ಥಾನದ ರಾಜಶೇಖರ್ ಪಾಟೀಲ್, ಕಾರ್ಯದರ್ಶಿ ಸ್ಥಾನದ ಆನಂದ್ ಡೊಳ್ಳಿನ್, ಜಂಟಿ ಕಾರ್ಯದರ್ಶಿ ಸ್ಥಾನದ ಮಹಂತೇಶ್ ನಾಯಕ್, ಮಹಿಳಾ ಪ್ರತಿನಿಧಿ ಸ್ಥಾನದ ಲತಾ ಸ್ಥಾವರಮಠ ಅವರಿಗೆ ಆಯ್ಕೆ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ನಂತರ ವಕೀಲರ ಸಂಘದ ಸದಸ್ಯರು ನೂತನ ಪದಾಧಿಕಾರಿಗಳಿಗೆ ಹೂಮಾಲೆ ಅರ್ಪಿಸಿ, ಸಿಹಿ ತಿನ್ನಿಸಿ ಹರ್ಷ ವ್ಯಕ್ತಪಡಿಸಿದರು.